ಸ್ನೇಹಿತರೆ ನಮಸ್ಕಾರ. ಆದಿಚುಂಚನಗಿರಿಯಲ್ಲಿ ಗಂಗಾಧರೇಶ್ವರರ ತೇರು ಆಗುತ್ತೆ ಈ ದಿನ ಬೆಳಗಿನ ಜಾವ. ಆದರೆ ಎಲ್ಲರೂ ಕೂಡ ಆದಿಚುಂಚನಗಿರಿಗೆ ಬರ್ತೀರಾ, ನೀವು ಭೈರವನ ದರ್ಶನ ಮಾಡ್ತೀರಾ. ಕೆಲವರು ಗಂಗಾಧರೇಶ್ವರನ ದರ್ಶನ ಮಾಡ್ತಾರೆ. Bhairava ಯಾರು, Gangadhareshwa ಯಾರು, ಅವ್ರಿಗೆ ಇವ್ರಿಗೆ ಏನು ಸಂಬಂಧ, ಭೈರವನ ದೇವಾಲಯ ಇದು ಯಾವಾಗ ನಿರ್ಮಾಣ ಆಯಿತು, ಮೂಲ ಗಂಗಾಧರ ಯಾರು ಅಥವಾ ಮೂಲ Bhairava ಯಾರು ಎಂಬುದನ್ನು ನಾವು ತಿಳಿತಾ ಹೋಗೋಣ. ಸ್ನೇಹಿತರೆ, ನಾವು ಈಗ ಮೂಲ ಕಾಲಭೈರವನ ಸನ್ನಿಧಾನಕ್ಕೆ ಅಂದರೆ ಆ ದೇವಾಲಯದ ಒಳಗಡೆ ಪ್ರವೇಶ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾನೀಗ ತೋರಿಸ್ತಾ ಇದ್ದೀನಿ ನಿಮಗೆ ಕಾಲಭೈರವೇಶ್ವರ ಮೂಲ ಸನ್ನಿಧಾನ. ಇಲ್ಲಿ ಮೊದಲು Gangadhareshwa ಅಂದರೆ ಮೊದಲು ಭೈರವನ ವಿಗ್ರಹ ಇತ್ತು. ಚುಂಚನಗಿರಿಗೆ ಮೊದಲು ಕ್ಷೇತ್ರಾಧಿಪತಿ ಬಂದು ಕಾಲಭೈರವ ಅಲ್ಲ.
ತಾತ ಮುತ್ತಾತರ ಕಾಲದಿಂದ ಬರ್ತಾ ಇರ್ತೀವಿ. ನಾವು ವರ್ಷಕ್ಕೊಂದು ಸಾರಿ ತೇರಿಗೆ ಬಂದೇ ಬರ್ತೀವಿ. ನಮ್ಮ ಸ್ಥಳ ಅದು ಕನಕಪುರ ತಾಲೂಕು, ಕಬ್ಬಾಳ ಹತ್ರ ಊರು, ರಾಮನಗರ ಜಿಲ್ಲೆ. ದೇವರು ತುಂಬ ನಮ್ಗೆ ಒಳ್ಳೇದು ಮಾಡವನೆ. ಮನೆ ದೇವರು ಇದು ಕಾಲಭೈರವ ಮೂಲ ಸ್ಥಾನ, ಕಾಲಭೈರವನ ದೇವಸ್ಥಾನ ಇದು ಮೂಲ. ಅದು ಹೊಸ ದೇವಸ್ಥಾನ ಕಟ್ಟಿರೋದು, ಇದು ಹಳೆ ದೇವಸ್ಥಾನ. ಇದೇ ಫಸ್ಟು ಮೂಲ ದೇವಸ್ಥಾನ.
ಕ್ಷೇತ್ರಾಧಿಪತಿ ಯಾರು?
ಕ್ಷೇತ್ರಾಧಿಪತಿ ಇವರು Gangadhareshwa, ಮೇಲ್ಗಡೆ ದೇವಸ್ಥಾನ. ಹಾಂ.
30 ವರ್ಷದಿಂದ ಬರ್ತಾ ಇದ್ದೀವಿ. ಪ್ರತಿ ತೇರಿಗೂ ಬರ್ತೀವಿ, ಬೇಕಾದ ಬಂದು ಫ್ರೀ ಮಾಡ್ತೀವಿ. ಭಗವಂತ ನಮ್ಗೆ ಕಾಪಾಡಿದ್ದಾನೆ. Gangadhareshwa ಮತ್ತು ಈಗ ಮೂಲ ಕಾರಣ ಶ್ರೀ ಆದಿಗುರು ಬಾಲಗಂಗಾಧರ ಸ್ವಾಮೀಜಿಯವರು. ಈ ನಿರ್ಮಲ ಸ್ವಾಮೀಜಿಯವರಿಂದ ಈ ಕ್ಷೇತ್ರ ಅಭಿವೃದ್ಧಿಗೆ ಕಾರಣವೇ ಆದಿಗುರು ಬಾಲಗಂಗಾಧರ ಸ್ವಾಮೀಜಿಯವರಿಗೆ ಕೋಟಿ ಕೋಟಿ ನಮಸ್ಕಾರಗಳು ಹೇಳ್ತೀನಿ. ಈಗಿನ ನಿರ್ಮಲಾನಂದ ಸೀತಾರಾಮವರು ಮತ್ತು ಶಿವಮೊಗ್ಗದವರು ಪ್ರಸನ್ನಾನಂದ ಸ್ವಾಮೀಜಿಯವರು, ಇವೆಲ್ಲ ಮೂರು ಜನ ಸೇರಿಕೊಂಡು ದೇಶಾದ್ಯಂತ ದೇವರನ್ನು ವಿಜೃಂಭಣೆಯಿಂದ ನಡ್ಸ್ಕೊಳ್ಳೋದಕ್ಕೆ ಅವಕಾಶ.
ಯಾವ ದೇವಸ್ಥಾನದಲ್ಲಿದ್ದೀರಾ?
ಕಾಲಭೈರವ ದೇವಸ್ಥಾನದಲ್ಲಿ ಮೂಲ ಕಾಲಭೈರವ ಸನ್ನಿಧಿ. ಈಗಿರೋದು ಹೊಸ ದೇವರು ಕೆಳಗಡೆ ಇದೆ, ಮೇಲಿರೋದು ಮೂಲ ಕಾಲಭೈರವ ಸ್ವಾಮಿ ದೇವಸ್ಥಾನ.
ಆದಿಚುಂಚನಗಿರಿಗೆ ಕ್ಷೇತ್ರಾಧಿಪತಿ Gangadhareshwa. ಗಂಗಾಧರೇಶ್ವರನ ಜೊತೆಯಲ್ಲಿರುವುದು Bhairava. Bhairava ಯಾರು, Gangadhareshwa ಯಾರು ಅಂತ ಅಂದರೆ, Gangadhareshwa ಶಿವನ ಸ್ವರೂಪ. ಈ ಆದಿಚುಂಚನಗಿರಿ ಬೆಟ್ಟದಲ್ಲಿ ನೆಲೆಸಿರುವಂಥ ಒಂದು ಮಹಾಶಕ್ತಿ. Bhairava ಯಾರು ಅಂತ ಅಂದರೆ ಆದಿಚುಂಚನಗಿರಿಯ ಕ್ಷೇತ್ರಾಧಿಪತಿಯ ಜೊತೆಗೆ ಕಾವಲುಗಾರನಾಗಿರುವಂಥ Bhairava. ಈ ನೋಡ್ತಾ ಇದ್ದೀರಲ್ಲ, ಇದೇ ಮೂಲ ದೇವಾಲಯದ ಅಭಿವೃದ್ಧಿ ಸಂದರ್ಭದಲ್ಲಿ ಅಂದಿನ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈ ದೇವಾಲಯದಲ್ಲಿದ್ದ Bhairava ನ ವಿಗ್ರಹವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಹೊಸ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು. ಹಾಗಾಗಿ ಆ ದೇವಾಲಯ ಇಂದಿಗೆ ಪ್ರಸಿದ್ಧಿಯಾಗಿದೆ. ಇದು ಮೂಲ Bhairava ನ ದೇವಾಲಯ. ಚುಂಚನಗಿರಿಯಲ್ಲಿ ತೇರು ಹರಿಯೋದು ಬೆಳಗಿನ ಜಾವ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಬಂದು ಬೀಡು ಬಿಟ್ಟಿರ್ತಾರೆ. ಬೆಳಗಿನ ಜಾವ ಕಾಲಭೈರವನ ರಥೋತ್ಸವ ನಡೆಯುತ್ತೆ. Gangadhareshwa ಹಾಗೂ ಕಾಲಭೈರವನ ಒಂದು ಉತ್ಸವಕ್ಕಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿರ್ತಾರೆ.
ಅಪ್ಪ ಉಕ್ಕವಳಿಯಲ್ಲೇ ಬಲ್ಲಾರ Bhairava ಒಪ್ಪಿಸಿಕೊಳ್ಳೋ ಅರ್ಕೆಯ.